ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನು ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮ ಒಂದು ಕುಟುಂಬದ ವಿಶೇಷ ಕಾರ್ಯಕ್ರಮ ಅಂತ ಹೇಳ್ಬೋದು ನಾನು. ಈಗಿನ ಕಾಲದಲ್ಲಿ ಅತ್ತೆ ಮಾಡಿದ್ದನ್ನು ಸೊಸೆ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾಳೆ, ಸೊಸೆ ಮಾಡಿದ್ದನ್ನು ಅತ್ತೆ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾರೆ, ಜಗಳ ಆಗುತ್ತೆ, ದೊಂಬೆ ಆಗುತ್ತೆ, ಈ ರೀತಿಯೆಲ್ಲ ಆಗುವಂಥ ಇದರಲ್ಲಿ ಇದೊಂದು ಕುಟುಂಬದಲ್ಲಿ ವಿಶೇಷವಾದದ್ದು ಏನು ಅಂದರೆ, ಅತ್ತೆ, ಮಾವ, ಸೊಸೆ, ಮಗ ಇಷ್ಟು ಜನ ಇದ್ದಾರೆ. ಹುಡುಗಿಗೆ 18 ವರ್ಷ ತುಂಬಿದ ತಕ್ಷಣವೇ ಮದುವೆ ಮಾಡ್ಕೊಂಡು ಬಂದಿದ್ದಾರೆ. ಆ ಹುಡುಗಿಗೆ ಅಮ್ಮಮ್ಮ ಅಂದರೆ ಈಗ 20 ವರ್ಷ ತುಂಬಿ 21ಕ್ಕೆ ಕಾಲಿಟ್ಟಿರುವಂಥ ಹುಡುಗಿ. ಆದರೆ ಅಸೂಯೆ ಪಡುವಂಥವರು ತುಂಬ ಜನ ಇರ್ತಾರೆ. ಆದರೆ ಸೊಸೆ ಅಂದರೆ ಮಗಳಂತೆ ನೋಡಿಕೊಂಡು ಪ್ರೀತಿ ವಿಶ್ವಾಸವನ್ನು ತೋರಿಸುವಂಥದ್ದು ಇನ್ನೂ ಅಂಥವರು ಇರ್ತಾರೆ, ಅಂಥ ಅತ್ತೆ ದಿಕ್ಕಳು ಮನೆಯಲ್ಲಿರ್ತಾರೆ. ನನಗೆ ಒಂದು ಕಾಲ್ ಬರುತ್ತೆ ನಿನ್ನೆ ಒಂದು ಮಧ್ಯಾಹ್ನ ಸಾಧಾರಣ 4 ಗಂಟೆ ಟೈಮಿಗೆ ಒಂದು ಕಾಲ್ ಬರುತ್ತೆ ನನಗೆ. ಕಾಲ್ ಬಂದಾಗ ನಾನು 2 ಕಾಲ್ ರಿಸೀವ್ ಮಾಡಲ್ಲ, ಆಮೇಲೆ 3ನೇ ಕಾಲ್ ರಿಸೀವ್ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಬಿಸಿಲು ಜಾಸ್ತಿ ಇದ್ದದಕ್ಕೆ ಕೆಲಸ ಆಮೇಲೆ ಮಾಡೋಣ ಅಂತ ಕೂತ್ಕೊಂಡಿದ್ದೆ. ಅಷ್ಟೊತ್ತಿಗೆ ಕಾಲ್ ಮಾಡ್ತಾರೆ ಅವರು. ನಾನು ಕಾಲ್ ಮಾಡಿದಾಗ ರಿಸೀವ್ ಮಾಡ್ತೀನಿ, ಗೊತ್ತಾಗುತ್ತೆ ನನಗೆ ವಯಸ್ಸಾದವರೊಬ್ಬರು ಮಾತಾಡ್ತಾ ಇದ್ದಾರೆ ಅಂತ. ಹೇಳಿ ಅಮ್ಮ ಏನು ಅಂತ ಕೇಳಿದೆ. ಹಾಗೆ ಎಲ್ಲ ಹೇಳಿದರು, ಏನಮ್ಮ ಎಲ್ಲ ನೀವು ಬೆಳಿಗ್ಗೆ 4 ಗಂಟೆಗೆ ಏಳಿ, 3 ಗಂಟೆಗೆ ಏಳಿ ಅಂತ ಹೇಳಿ ಹೇಳಿ ಅಮ್ಮ, ಇದು ಬೇಡಮ್ಮ ಪರಪಾಟ್ಲು ಅಂತ ಅಂದರು. ಯಾಕೆ ಏನಾಯ್ತಮ್ಮ ಅಂತ ಕೇಳಿದೆ. ಆಗ ಅವರು ವಿಷಯಗಳನ್ನು ಹೇಳ್ತಾ ಬರ್ತಾರೆ. ನನಗೊಬ್ಬನೇ ಒಬ್ಬನ ಮಗಮ್ಮ, ನಾನು 18 ವರ್ಷಕ್ಕೆ ನನ್ನ ಸೊಸೆನ ಮದುವೆ ಮಾಡ್ಕೊಂಡು ಬಂದೆ. 18 ವರ್ಷ ತುಂಬಿದೆ, ಫುಲ್ಲು ತುಂಬಿದ ಮೇಲೆ ನನ್ನ ಸೊಸೆಗೆ ಮದುವೆ ಮಾಡ್ಕೊಂಡು ಬಂದೆ. ಈಗ ಅಮ್ಮಮ್ಮ ಅಂದರೆ ನನ್ನ ಸೊಸೆ 20 ಫುಲ್ ತುಂಬಿ 21 ಕಾಲಿಟ್ಟಿದ್ದಾಳಮ್ಮ ಅಷ್ಟೇ. ಅಷ್ಟು ಸಣ್ಣ ಸೊಸೆ ನಂದು, ನಾನು ದೊಡ್ಡ ದೊಡ್ಡ ಪ್ರಾಯದವಳೇನಲ್ಲ. ಹಾಂ ಆಯಿತು, ಏನಾಯ್ತಮ್ಮ ಈಗ ಅಂತ ಕೇಳಿದೆ. ಮಕ್ಕಳಾದ್ರಾ ಅಂತ ಕೇಳಿದೆ. ಇಲ್ಲಮ್ಮ ಮಕ್ಕಳಾಗಿಲ್ಲ, ಬೇಡ ಇಷ್ಟು ಬೇಗ, ಪಾಪ ಸಣ್ಣ ಮಗು ಅಲ್ವಾ ಅದು. ಅಬ್ಬ ನನಗೆ ಆಶ್ಚರ್ಯ ಆಗೋಯ್ತು, ಪಾಪ ಸಣ್ಣ ಮಗು ಅಲ್ವಾ ಅದು ಅಂತಾರೆ. ಅರೆ ಅತ್ತೆನಾ ಇದು ತಾಯಿನಾ ಅಂತ ಅನಿಸ್ಬಿಡ್ತು ನನಗೆ. ಏನಾಯ್ತಮ್ಮ ಯಾಕೆ ಕಾಲ್ ಮಾಡಿದ್ರಿ ಅಂದೆ. ಇಲ್ಲ, ನನ್ನ ಸೊಸೆನೇ ಮಾಡಿಕೊಟ್ಟಿದ್ಲು, ಈಗ ಇಲ್ಲೇ ಇದ್ದಾಳೆ, ನಿಮ್ಮ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನೋಡ್ತಾಳೆ, ನಿಮ್ಮ ಮಾತಂದ್ರೆ ತುಂಬ ಇಷ್ಟಪಡ್ತಾಳೆ ಅಂತ ಅಂದರು. ಹೌದಮ್ಮ, thanks ಅಮ್ಮ, thanks ಅಮ್ಮ ಅಂದೆ. ಹಾಗೆ ಯಾಕೆ ಅಮ್ಮ ಫೋನ್ ಮಾಡಿದ್ದೆ ಯಾಕೆ ಅಂತ ಕೇಳಿದಾಗ ಆ ಸೊಸೆ ತಗೋತಾಳೆ ಫೋನನ್ನು. ನೋಡಿ ನಮ್ಮಮ್ಮನಿಗೆ, ನಮ್ಮಮ್ಮ ಏನೋ ನಿಮ್ಮ ಹತ್ರ ಮಾತಾಡಬೇಕಂತೆ, ಹಾಗಾಗಿ ಅವ್ರಿಗೇನಂತ ಕೇಳಿ ಅಮ್ಮ ಅಂತಂದರು. ಆಯ್ತಮ್ಮ ಕೊಡು ಅಂತ ಅಂದೆ. ಏನಾಯ್ತಮ್ಮ ಅಂತ ಕೇಳಿದೆ. ಕೇಳಿದಾಗ ಅವ್ರು ಹೇಳೋದು ನೋಡಿ, ನೋಡಿಯಮ್ಮ ನನ್ನ ಮಗಳು ಪದೇ ಪದೇ ನನ್ನ ಸೊಸೆ ಪದೇ ಪದೇ ಹುಷಾರು ತಪ್ತಾಳಮ್ಮ, ಆಗಾಗ ಹುಷಾರು ತಪ್ತಾ ಇರ್ತಾಳೆ, ಡಾಕ್ಟ್ರಿಗೆಲ್ಲ ತೋರಿಸಿಲ್ವಾ? ನಾರ್ಮಲಮ್ಮ, ಹುಷಾರು ತಪ್ಪೋದು ಮತ್ತೆಂಥದ್ದಲ್ಲ. 3 ಗಂಟೆ ರಾತ್ರಿಗೆ ಏಳ್ತಾಳಮ್ಮ. 3 ಗಂಟೆ ರಾತ್ರಿಗೆ ಎದ್ದುಬಿಟ್ಟು ಪೂಜೆನ 5, 5:30 ಒಳಗೆ ಮುಗಿಸ್ಬಿಡ್ತಾಳಮ್ಮ ನನ್ನ ಸೊಸೆ. ಆಮೇಲೆ ರೊಟ್ಟಿ ತಟ್ಟು, ಚಟ್ನಿ ಮಾಡು, ಬುತ್ತಿ ಕಟ್ಟು ಅನ್ನೋದ್ರೊಳಗೆ ನಮಗೆ ಸಾಕು ಸಾಕಾಗ್ಬಿಡುತ್ತಮ್ಮ. ಅಂಥದ್ರಲ್ಲಿ ಈಕೆ ಅಷ್ಟು ಬೇಗ ಏಳ್ತಾಳಲ್ಲಮ್ಮ, ಅಷ್ಟು ಬೇಗ ಏಳುವಂಥದ್ದು ಏನಿದೆ? ದೇವ್ರ ಪೂಜೆ ಹೇಗಾದರೂ ಮನೆಯಲ್ಲಿ ಇರ್ತಾಳಲ್ವ, ಮನೆಯಲ್ಲಿ ಎಲ್ಲರಿಗೂ ಊಟ ಗೀಟ ಎಲ್ಲ ಕಟ್ಟಿದ ಮೇಲೆ ದೇವ್ರ ಪೂಜೆನ ನಿಧಾನ ಮಾಡ್ಬೋದಲ್ವಮ್ಮ? ಮಾಡ್ಬೋದಮ್ಮ, ಅದೇನು ತೊಂದರೆ ಇಲ್ಲ ಅಂದೆ ನಾನು. ಇಲ್ಲಮ್ಮ, ಅವರು ಹೇಳಿದರು ಇವ್ರು ಹೇಳಿದರು, ಇಲ್ಲ 5:30ಗೆ ಏಳಬೇಕಂತೆ, 3:30ಗೆ ಏಳಬೇಕಂತೆ. ಅದು ನಿಜ ಅಮ್ಮ, ಬಹಳ ಒಳ್ಳೆಯ ಹವ್ಯಾಸ ಅದು. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತಾರಲ್ವ, ಅದು ಭಾಳ ಒಳ್ಳೆಯ ಹವ್ಯಾಸ ಅಮ್ಮ. ಅದು ಎಲ್ರಿಗೂ ಆಗಲ್ಲ, ಅಂದರೆ ಆರೋಗ್ಯವಂತರಿಗೆ ಆಗುತ್ತೆ, ಅದನ್ನು ಒಂದು ಸ್ಟ್ರೆಂತ್ ಇದ್ದವ್ರಿಗೆ ಆಗುತ್ತಮ್ಮ, ಎಲ್ರಿಗೂ ಆಗಲ್ಲ, ಕಷ್ಟ ಆಗುತ್ತೆ ಅಮ್ಮ ಅದಂದೆ. ಅದಲ್ಲಮ್ಮ, ಇಲ್ಲಿ ಈಕಿ ಬರೇ ಬರೇ ಹುಷಾರು ತಪ್ತಾಳಮ್ಮ, ಈಕಿ ಇಂಥದ್ರಲ್ಲಿ ಈಕಿ ಇಷ್ಟು ರಾತ್ರಿಗೆ ಎದ್ದು ಪೂಜೆ ಮಾಡ್ತಾಳೆ, ಯಾಕೆ ಮಾಡ್ಬೇಕು ತಾಯಿ? ರಾತ್ರಿಗೆದ್ದು ಪೂಜೆ ಮಾಡಿದ್ರೆ ಮಾತ್ರ ದೇವ್ರು ಕಾಪಾಡ್ತಾನ, ಇಲ್ಲ ಅಂದರೆ ದೇವ್ರು ಕಾಪಾಡಲ್ವಾ? ಹೇಗೆ ಪೂಜೆ ಮಾಡಿದ್ರು ಕಾಪಾಡ್ತಾರಮ್ಮ. ನಮ್ಮ ರಾಯರಿಗಂತೂ ಅವರು ನೀವು ಎಷ್ಟೊತ್ತಿಗೆ ಪೂಜೆ ಮಾಡಿ ಆ ಪೂಜೆನ ಅವರು ಸ್ವೀಕಾರ ಮಾಡ್ತಾರೆ. ತನ್ನ ತನ್ನ ಭಕ್ತರು ಅಂದವರು ಯಾವಾಗ ಆಯ್ಕೆ ಮಾಡ್ಕೋತಾರೋ ಎಷ್ಟೊತ್ತಿಗೆ ಪೂಜೆ ಮಾಡ್ರು ಆಯ್ಕೆ ಮಾಡ್ಕೋತಾರಮ್ಮ. ಯಾಕಂದ್ರೆ ಕೆಲವರೆಲ್ಲ ರೈತರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಸಂಜೆ ಬಂದು ದೇವ್ರಿಗೊಂದು ದೀಪ ಹಚ್ಚುತ್ತಾರೆ, ಅವ್ರ ಪೂಜೆನ ಸ್ವೀಕಾರ ಮಾಡಲ್ವ ರಾಯರು? ಮಾಡ್ತಾರಮ್ಮ, ಅದೇನಿಲ್ಲ. ಹಾಗಾದರೆ ಈಗ ನಿಮ್ಮ ಮನೇಲಿ ಸಮಸ್ಯೆ ಏನಮ್ಮ ಅಂತ. ನನ್ನ ಮಗಳಮ್ಮ ಅವಳು, ನನ್ನ ಸೊಸೆ ಅಂತ ಯಾವತ್ತೂ ನೋಡಿಲ್ಲ ನನ್ನ ಮಗಳು. ನನಗೊಂದೇ ಒಂದು ಹೊಟ್ಟೆ ಕಿಚ್ಚು ಏನು ಅಂದರೆ, ಅವಳು 3 ಗಂಟೆ ರಾತ್ರಿಗೆ ಏಳಬಾರ್ದು ಅಷ್ಟೇ. 3 ಗಂಟೆ ರಾತ್ರಿಗೆ ಎದ್ದು ಎಲ್ಲ ಕೆಲಸ ಮುಗಿಯೋ ತನಕ 4 ಗಂಟೆ ಆಗುತ್ತೆ. 4 ಗಂಟೆಯಿಂದ 5:30 ಒಳಗೆ ಪೂಜೆ ಮುಗಿಸ್ತಾಳೆ. ಎಷ್ಟು ಸಲ ಎದ್ದು ಹೇಳ್ತೀನಿ, ಏಳಬೇಡ ಅಷ್ಟೊತ್ತಿಗೆ, ಚೆನ್ನಾಗಿರಲ್ಲ, ಈ ಬೆಳಿಗ್ಗೆ ಹೊತ್ತು ನಿದ್ರೆ ಚೆನ್ನಾಗಿ ಮಾಡಿ ನೀನು ಅಂತೀನಿ, ಕೇಳ್ತಾ ಇಲ್ಲಮ್ಮ ನನ್ನ ಮಾತನ್ನು. ಬರೇ ಇದೇ ಮಾಡ್ತಾಳೆ. ಸಾಧಾರಣ 6 ತಿಂಗಳಾಯಿತು ಹಿಂಗೆ ಮಾಡ್ತಾ ಇದ್ದಾಳಮ್ಮ, ಪದೇ ಪದೇ ಹುಷಾರು ತಪ್ತಾಳಮ್ಮ. ಅಂದರೆ ಅತ್ತೆಗೆ ಏನು ಅನಿಸಿದೆ ಅಂದರೆ, ಸೊಸೆ ಹುಷಾರು ತಪ್ಪೋದು ಇದರಿಂದಲೇ, ಅಂದರೆ ನಿದ್ರೆ ಕಡಿಮೆ ಆಗುತ್ತೆ. ನಿದ್ರೆ ಕಡಿಮೆ ಆಗೋದ್ರಿಂದ ಏನಾಗುತ್ತೆ, ನನ್ನ ಸೊಸೆಗೆ ಹುಷಾರಿಲ್ದಿದ್ದಂಗೆ ಆಗುತ್ತೆ ಅನ್ನೋದು ಅವ್ರ ಅಭಿಪ್ರಾಯ. ಅದು ಸರಿ, ಒಪ್ಪಿಗೆ ಅಲ್ಲ. ನನಗೆ ಅದೆಲ್ಲ ಗೊತ್ತಿಲ್ಲಮ್ಮ, ನನ್ನ ಸೊಸೆ ಅಷ್ಟು ಬೇಗ ಏಳಬಾರ್ದು, ಅದಕ್ಕೆ ನೀನೇನು ಮಾಡ್ತೀಯೋ ಮಾಡು. ಅಯ್ಯೋ ದೇವರೇ ಪರಮಾತ್ಮ, ನಾನೇನು ಮಾಡಲಮ್ಮ ಇದಕ್ಕೆ? ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡಬೇಡ ಅಂದರೆ ನನಗೆ ಪಾಪ ತಟ್ಟತ್ತಮ್ಮ ಅಂದೆ ನಾನು. ಇಲ್ಲಮ್ಮ, ನನ್ನ ಸೊಸೆ ಚೆನ್ನಾಗಿರಬೇಕು ನನಗಷ್ಟೇ. ನನ್ನ ಸೊಸೆ ಚೆನ್ನಾಗಿದ್ಲು ಅಂದರೆ ನಾನು, ನನ್ನ ಮಗ, ನನ್ನ ಗಂಡ 3 ಜನ ಚೆನ್ನಾಗಿರ್ತೀವಿ. ಅವಳನ್ನು ನಾವು ಸೊಸೆ ಅಂತ ನೋಡಿಲ್ಲಮ್ಮ, ಅವಳನ್ನು ಮಗಳು ಅಂತ ನೋಡ್ತಾ ಇದ್ದೀವಿ ನಾವು. ನನಗೆ ಅವಳು ಹುಷಾರು ತಪ್ಪಿದ್ರೆ ನನಗೆ ಕೈಕಾಲೆಲ್ಲ ನಡುಗುತ್ತಮ್ಮ ನನಗೆ. ಹೌದಾ? ಆಗ ನಾನು ಅವಳ ಹತ್ರ ಫೋನ್ ತೊಗೊಂಡೆ, ಕಂದ ನೋಡಿದ್ಯಾ, ಇಂಥ ಅತ್ತೆ ಯಾರಿಗೂ ಸಿಗಲ್ಲ ಕಣೆ ಅಂದಾಗ, ಇಲ್ಲಮ್ಮ, ಇಲ್ಲಿ ಈ ಊರು ಕೇರಿಯಲ್ಲಿ ಯಾರ ಮನೇಲೂ ಇಲ್ಲ, ಯಾರ ದೃಷ್ಟಿ ಬೀಳುತ್ತೇನೋ ಅಂತ ಭಯ ಆಗುತ್ತಮ್ಮ ನನಗೆ. ಇಲ್ಲಮ್ಮ, ಮುಂಚಿಂದಲೂ ಹಾಗೆ ಅಂತೆ ನಮ್ಮ ಅತ್ತೆ, ನಾನು ಅಂತಲ್ಲ, ಮುಂಚಿಂದಲೂ ಆ ನಮ್ಮ ಅತ್ತೆ ತಮ್ಮ ತಮ್ಮನ ಹೆಂಡತಿ, ಅವ್ರನ್ನ ಇವ್ರನ್ನ ಎಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ದಾರಂತಮ್ಮ. ಈಗ ನನ್ನನ್ನು ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ. ಹಾಗಾದರೆ ಅವ್ರು ಹೇಳಿದ ಮಾತು ಕೇಳಬೇಕಲ್ವ ಕಂದ ನೀನು ಅಂದಾಗ, ಅಮ್ಮ ಏನು ಮಾಡ್ಲಮ್ಮ, ನನಗೆ ರೂಢಿ ಆಗಿಬಿಟ್ಟಿದೆ. ಸರಿ, ನೀನು ದಿನಾ ಅಷ್ಟೊತ್ತಿಗೆ ಏಳ್ತೀಯಾ? ಹ್ಞೂ ಅಮ್ಮ, ದಿನ ಪ್ರತಿದಿನ 3 ಗಂಟೆಗೆ ಏಳ್ತೀನಿ. 3 ಗಂಟೆಗೆ ಎದ್ದು 4 ಗಂಟೆ ತನಕ ಎಲ್ಲ ಕೆಲಸ ಮುಗಿಸ್ಕೋತೀನಿ. ಆಮೇಲೆ ದೇವ್ರ ಪೂಜೆ ಕೊಟ್ಟು 5:30 ಪೂಜೆ ಮುಗಿಸ್ತೀನಿ. ಆಮೇಲೆ ರೊಟ್ಟಿ ಮಾಡೋದು, ಅದು ಮಾಡೋದು, ಇದು ಮಾಡೋದು ಎಲ್ಲ ಮಾಡ್ತೀನಿ. ಜೊತೆ ನಮ್ಮ ಅತ್ತೆನೂ ಪಾಪ ಹೆಲ್ಪ್ ಮಾಡ್ತಾರಮ್ಮ ನನಗೆ. ಬೆಳಿಗ್ಗೆ ಎದ್ಬಿಟ್ಟು ನನ್ನ ಜೊತೆಗೆ ನಾನೊಂದು ಮಾಡಿದ್ರೆ ಅವ್ರೊಂದು ಮಾಡ್ತಾರಮ್ಮ. ಹೌದಲ್ವಾ? ಅವ್ರೊಂದು ಮಾಡ್ತಾರೆ. ಈಗ ನೋಡು, ಪೂಜೆ ಮಾಡೋ ವಿಷಯ ಬದಿಗಿಡು, ಒಬ್ಬರು ನಮ್ಮ ಬಗ್ಗೆ ಕಾಳಜಿ ತಗೋತಾರೆ ಅಂತಾದರೆ ನಾವು ಅವ್ರಿಗೆ ಬೆಲೆ ಕೊಡಬೇಕಲ್ವಾ? ಹ್ಞೂ ಅಮ್ಮ, ಬೆಲೆ ಕೊಡಬೇಕು, ಆದರೆ ನಂಗೆ ರೂಢಿ ಆಗಿಬಿಟ್ಟಿದೆಯಲ್ಲಮ್ಮ, ನಾನು ಏನು ಮಾಡಲಿ? ಒಂದು ಕೆಲಸ ಮಾಡು ಕಂದ, ನೀನು ವಾರದಲ್ಲಿ 2 ದಿನ ಮಾತ್ರ ಬೇಗ ಏಳು. ನಿನಗೆ ಕುಲದೇವ್ರ ವಾರ, ಆಮೇಲೆ ರಾಯರ ವಾರ, ಗುರುವಾರ ಕುಲದೇವ್ರ ವಾರ, ಶನಿವಾರ ಅಂತ ಹೇಳ್ತಾಳೆ ಹೆಣ್ಮಗಳು. ಅದೆರಡು ವಾರ ಬೇಗ ಏಳು ನೀನು. ನೀನು ಬೇಗ ಎದ್ದು ಬಾಕಿ ವಾರ ನಿಮ್ಮ ಅತ್ತೆ ಮನಸ್ಸಿಗೂ ಸಮಾಧಾನ ಕೊಡು. ನಿಮ್ಮ ಅತ್ತೆಗೆ ಏನೋ ಒಂಥರ ಖುಷಿ ಆಗುತ್ತಲ್ವ? ಸೊಸೆ ಬಗ್ಗೆ ಕಾಳಜಿ ಅಷ್ಟು ತಗೋತಾರೆ ಅಂದಮೇಲೆ ಅದಕ್ಕೂ ನಾವು ಸ್ವಲ್ಪ ಬೆಲೆ ಕೊಡಬೇಕಲ್ವ ಕಂದ ಅಂದಾಗ, ಏನು ಮಾಡಲಿ ಅಮ್ಮ, ನನಗಷ್ಟೊತ್ತಿಗೆ ಏಳದೇ ಇದ್ದು ನಿದ್ದೆ ಬರಲ್ಲಮ್ಮ ಹಾಸಿಗೆ ಮೇಲೆ. ನಿದ್ದೆ ಬರದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಅತ್ತೆಗೆ ಮನ್ಸಿಗೆ ಸಮಾಧಾನ ಆಗುತ್ತಾನೆ, ನನ್ನ ಸೊಸೆ ನಿದ್ದೆ ಮಾಡ್ತಾ ಇದ್ದಾಳೆ ಅಂತ. ಅಷ್ಟಕ್ಕಾದರೂ ಸಮಾಧಾನ ಆಗಬೇಕು ಕಂದ. ಸುಮ್ಮನೆ ನೋಯಿಸ್ಬೇಡ. ಯಾಕಂದರೆ ತಾಯಿ ಸ್ಥಾನದಲ್ಲಿ ಅತ್ತೆ ನಿಂತಿದ್ದಾರೆ ಅಂದರೆ ಅದು ಗ್ರೇಟ್ ಅದು. ಅಂಥದ್ರಲ್ಲಿ ಆ ತಾಯಿ ಅಂತ ಹೇಳ್ತಾರಲ್ವ, ಹೇಳ್ಕೊ. ಈಗ ನನ್ನ ಫೋನ್ ಕೇಳ್ತಾ ಇದ್ದೆ ನಿಮ್ಮ ಅತ್ತೆಗೆ, ವಾರದಲ್ಲಿ 2 ದಿನ ಅಷ್ಟೇ ಬೇಗ ಎದ್ದು ಬಿಡು, ಓಕೆನಾ? ಆ ಅತ್ತೆನ, ತಾಯಿ ಮನಸ್ಸನ್ನು ಯಾವತ್ತೂ ನೋಯಿಸ್ಬೇಡ. ಅವ್ರು ನಿನಗೋಸ್ಕರ ಕಾಳಜಿಯಿಂದ ಇದು ಮಾಡ್ತಾ ಇದ್ದಾರೆ. ರಾಯರು ಯಾವತ್ತೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇ ಪೂಜೆ ಮಾಡು ಅಂತ ಹೇಳಲ್ಲ. ನಾವು ಎಷ್ಟೊತ್ತಿ ಪೂಜೆ ಮಾಡಿದ್ರು ನಮ್ಮ ರಾಯರು ಅದನ್ನು ಸ್ವೀಕಾರ ಮಾಡ್ತಾರೆ, ಖುಷಿ ಪಡ್ತಾರೆ. ಯಾಕಂದರೆ ಒಂದು ಸಲ ಅವರು ಭಕ್ತರು ಅಂತ ಆಯ್ಕೆ ಮಾಡ್ಕೊಂಡ್ಮೇಲೆ ಅವರು ಪೂಜೆನ ಎಷ್ಟೊತ್ತಿಗೆ ಕೊಡಿ, ಅವ್ರು ಬೇಡ ಅಂತ ಹೇಳಲ್ಲ ಕಂದ. ಆದರೆ ಇವತ್ತು ತಾಯಿ ಸ್ಥಾನವನ್ನು ಕೊಟ್ಟಂಥ ಅತ್ತೆ ಮನಸ್ಸನ್ನು ನೋಯಿಸ್ಬೇಡ. ನಾನು ಹೇಳ್ದಂಗೆ ಮಾಡ್ತೀಯಾ? 2 ವಾರ ಇನ್ಮೇಲೆ ಬೇಗ ಏಳಬೇಕು. ಬಾಕಿ ಎಲ್ಲ ವಾರ ನೀನು 6 ಗಂಟೆ, 5:30 ಬೇಡ, 5 ಗಂಟೆಗೆ ಏಳು, ಪರವಾಗಿಲ್ಲ. ಆ 3 ಗಂಟೆಗೆ ಏಳ್ತಿದ್ಯಲ್ವಾ, 2 ತಾಸು ನಿದ್ದೆ ನಿಂಗಲ್ಲಿ ಸಿಗುತ್ತೆ. 5 ಗಂಟೆಗೆ ಎದ್ದು ಬಿಡು. 5 ಗಂಟೆಗೆ ಎದ್ದು ಬೇಕಾದರೆ ಎಲ್ಲ ಬೇಗ ಬೇಗ ಮಾಡಿ ಪೂಜೆ ಮಾಡಿ ಆಮೇಲೆ ನೀನು ಕೆಲಸ ಮಾಡ್ಕೋ ಅಂದೆ. ಹ್ಞೂ ಅಮ್ಮ, ಆಯ್ತಮ್ಮ, ಇವರು ಇಷ್ಟು ಟೆನ್ಷನ್ ತೊಗೋತಾರಂತ ನನಗೆ ಗೊತ್ತಿಲ್ಲಮ್ಮ, ಏನೋ ಬೈತಾಯಿದ್ರು ಹೇಳ್ತಾಯಿದ್ರು, ಹುಷಾರು ತಪ್ತೀನಮ್ಮ, ಆಗಾಗ ಜ್ವರ ಬರೋದು, ಆಗಾಗ ಏನೋ ಒಂದು ಕೈಕಾಲು ನೋವು ಶುರುವಾಗೋದು, ಈ ಸಣ್ಣ ವಯಸ್ಸಲ್ಲೇ ಈಗ ಆಗುತ್ತಮ್ಮ ನನಗೆ ಅಂತ. ಅಂದರೆ ನಿಮ್ಮ ಅತ್ತೆ ಅಭಿಪ್ರಾಯ ಏನು? ನೀನು ಇಷ್ಟು ಬೇಗ ಎದ್ದು ಈ ರೀತಿ ನಿದ್ದೆ ಹಾಳು ಮಾಡಿ ಮಾಡ್ಕೋತೀಯ ಅಂತ ಅಂದ್ಕೋತಾರೆ ಅಲ್ವಾ? ಅದನ್ನು ನೋಡು ಸ್ವಲ್ಪ ದಿವಸ, ಅದರಿಂದಲೇ ಆಗೋದು ಹೌದಾ ಅಲ್ವಾ ಅಂತ ನೋಡ್ಕೊ ನೀನು. ಅವ್ರಿಗೂ ಮನ್ಸಿಗೆ ಸಮಾಧಾನ ಆಗುತ್ತೆ. ಅಮ್ಮ ಇಷ್ಟೆಲ್ಲ ತಲೆ ಬಿಸಿ ತೊಗೊಂಡಿದ್ದಾರಂತ ನನಗೆ ಗೊತ್ತಿಲ್ಲಮ್ಮ. ಇಲ್ಲಮ್ಮ, ಇನ್ನು 2 ದಿನ ನಾನು ಬೇಗ ಎದ್ದುಬಿಟ್ಟು ಬಾಕಿ ಎಲ್ಲ ನಮ್ಮ ಅತ್ತೆ ಎಷ್ಟೊತ್ತಿಗೆ ನಾನು ಏಳಿಸ್ತಾರೆ ನಾನು ಅಷ್ಟೊತ್ತಿಗೆ ಎದ್ದು ಬಿಡ್ತೀನಿ.
ಅದಕ್ಕೆ ನಾನು ಅತ್ತೆಗೂ ಹೇಳಿದೆ, ನೀವು ಬಾಕಿ ಟೈಮಲ್ಲಿ ಬಾಕಿ ದಿನದಲ್ಲಿ ನೀವೇ ಏಳಿಸೋ ಕೆಲಸ ಮಾಡಬೇಕು ಅವಳನ್ನು. ಮತ್ತು ಗುರುವಾರ ಮತ್ತು ಶನಿವಾರ ಮಾತ್ರ ಅವಳು ಎಷ್ಟೊತ್ತಿಗೆ ಎದ್ದರೂ ಸಹಿತ ನೀವು ಕೇಳೋ ಹಾಗಿಲ್ಲ. ಇಲ್ಲಮ್ಮ ಕೇಳಲ್ಲಮ್ಮ, ಸಾಕು ನನಗೆ, ನನ್ನ ಸೊಸೆ ಇಷ್ಟು ಇಷ್ಟು ನನ್ನ ಸೊಸೆ ಇಷ್ಟು ದಿನ 2 ದಿನ ಎದ್ರೆ ಸಾಕು, ಬಾಕಿ ದಿನ ಅವಳು ರೆಸ್ಟ್ ತೊಗೊಳ್ಳಿ ಅವಳು. ನನಗೆ ಬೇಕಾಗಿರೋದು ಅದೇ ಅಮ್ಮ, ನನಗೆ ಬೇಕಾಗಿರೋದು ಅಷ್ಟೇ, ಮತ್ತು ಏನಲ್ಲ. ಸಣ್ಣ ವಯಸ್ಸಿಗೆ ಮದುವೆ ಮಾಡ್ಕೊಂಡು ಬಂದೆ, ಪಾಪ ಈ ವಯಸ್ಸಲ್ಲೆಲ್ಲ ಕಲಿಯುವಂಥ ಮಕ್ಕಳಿದ್ದಾರೆ ನಮ್ಮ ಇದರಲ್ಲೆಲ್ಲ, ಇನ್ನೂ ಮದುವೆ ಆಗಿಲ್ಲ, ಕಲಿತಾ ಇದ್ದಾರೆ. ಅಂಥದ್ರಲ್ಲಿ ನನ್ನ ಮಗಳಿಲ್ಲ, ನನ್ನ ಸೊಸೆ ಇಲ್ಲಿ ಕಷ್ಟಪಡ್ತಾಳೆ, ಅದಕ್ಕೋಸ್ಕರ ಅಮ್ಮ, ಮತ್ತು ಇನ್ನು ಏನಕ್ಕೂ ಅಲ್ಲಮ್ಮ, ನಾನು ನನ್ನ ಕೆಲಸ ಅವಳ ಜೊತೆ ಮಾಡು ಅಂದರೂ ನಾನು ಮಾಡ್ತೀನಿ, ಆದರೆ ಅವಳು ನಿದ್ದೆ ಮಾಡಬೇಕು, ರೆಸ್ಟ್ ಮಾಡ್ಕೋಬೇಕು, ನಾನಷ್ಟೇ ಅಮ್ಮ ಕೇಳ್ತಾ ಇರೋದು ಅಂತ. ಅಂತೂ ಅತ್ತೆ ಸೊಸೆಗೆ ಸರಿ ಮಾಡಿ ಮತ್ತು 2 ದಿನ ಹೇಳ್ತೀನಿ ಅನ್ನೋದನ್ನು ಆ ಸೊಸೆ ಹೇಳ್ತಾಳೆ. ಬಹುಶಃ ಅದೇ ಗೊಂದಲಗಳನ್ನು ಮಾಡ್ಕೋಬೇಡಿ. ಖಂಡಿತವಾಗಿಯೂ ಕೆಲವ್ರ ಮನೆಯಲ್ಲಿ ಈ ರೀತಿ ಗೊಂದಲಗಳಾಗತ್ತೆ. ಬೇಗ ಎದ್ದಾಗ ವಯಸ್ಸಾದ ಅತ್ತೆ ಮಾವನಿಗೆ ತೊಂದರೆ ಆಗುತ್ತೆ, ಅಥವಾ ಇನ್ಯಾರೋ ಮಕ್ಕಳ ತಾಯಿಂದಿರು ಇರ್ತಾರೆ, ಗಂಟೆ ಆದ ತಕ್ಷಣ ಮಗು ಏಳುತ್ತೆ. ಹೀಗೆಲ್ಲ ಸಮಸ್ಯೆಗಳು ಎಷ್ಟೋ ಜನ ನನ್ನ ಹತ್ರ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಅದನ್ನೆಲ್ಲ ಸಮಸ್ಯೆ ಮಾಡ್ಕೋಬೇಡಿ. ಅದಕ್ಕೆ ಪರಿಹಾರವನ್ನು ನಿಮ್ಮೊಳಗಿದೆ, ನೀವೇ ನೋಡ್ಕೊಳ್ಳಿ ಹೇಗೆ ಮಾಡಿದ್ರೆ ಹೇಗಾಗುತ್ತೆ ಅಂತ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.